ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಂದ್ರೆ ಎಲ್ಲರೂ ಆರಾಮದಾರ ಅನ್ಕೊತೀನಿ. ಇವತ್ತು ನಾನು ಒಂದು ಸಾಂಬಾರು ಮಾಡತ್ತಿದ್ದೆ. ಅದು ಇಡ್ಲಿ, ಚಟ್ನಿ, ಮುದ್ದೆ ಮತ್ತು ಚಪಾತಿಗೆ ಎಲ್ಲದಕ್ಕೂ ಬರ್ತೈತಿ. ನಾನು ನಿಮ್ಮ ಜೊತೆ ಅದನ್ನ ಶೇರ್ ಮಾಡ್ತೇನೆ ಅಂತ. ಅದಕ್ಕೆ ಏನೇನೆಲ್ಲ ಬೇಕಂತಂದು ಒಂದು ಸಲ ನೋಡ್ಕೊಂಡು ಬರೋಣ ಅಂತ ಬರ್ರಿ.
ಈ ಸಾಂಬಾರು ಮಾಡೋಕೆ ಇಲ್ಲೇ ಒಂದು ಬಟ್ಲ ಕೊಬ್ಬರಿ ತೊಗೊಂಡೇನಿ ರೀ. ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಜೀರಿಗೆ, ಶುಂಠಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಕ ಕೊತ್ತಂಬರಿ ತೊಗೊಂಡು ಸ್ವಲ್ಪ ನೀರು ಹಾಕಿ ಇದನ್ನ ನುಣ್ಣಗೆ ರುಬ್ತೀನಿ ರೀ. ಸ್ವಲ್ಪ ರುಬ್ಬಿಂದ ಇದಕ್ಕೆ ಅರ್ಶಿಣ ಪುಡಿ ಮತ್ತು ಖಾರ ಪುಡಿ ಹಾಕಿ ರುಬ್ತೀನಿ. ಇಲ್ಲಿ ನಾ ಇದಕ್ಕೆ ಬಟಾಟೆ ಯೂಸ್ ಮಾಡೀನಿ. ಒಂದು ಬಟಾಟೆ ಅಥವಾ ಮೀಡಿಯಮ್ ಸೈಜ್ ಇದ್ರೆ ಎರಡು ಬಟಾಟೆ ಯೂಸ್ ಮಾಡ್ಬೋದು. ಇವನ್ನ ಸಣ್ಣಗೆ ಕಟ್ ಮಾಡ್ಕೊತೀನಿ. ಇದಕ್ಕೆ ಬ್ಯಾಳಿಗೆ ನಾನು ತೊಗರಿಬೇಳೆ ಮತ್ತು ಹೆಸರು ಬೇಳೆ ಮತ್ತು ಒಂದು ನಾಲ್ಕು ಟೊಮೆಟೊ ಯೂಸ್ ಮಾಡೀನಿ. ಇದನ್ನು ಏನು ನಾಲ್ಕು ನಾಲ್ಕು ಸೀಟಿ ಹೊಡೆಸ್ಕೊಂಡೀನಿ. ಒಂದು ಬೋಗುಣಿಗೆ ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ ಮತ್ತು ಕರಿಬೇವು, ಮೊದಲೇ ಏನು ಕಟ್ ಮಾಡಿ ಇಟ್ಕೊಂಡಿದ್ದಲ್ಲಿ ಬಟಾಟೆ ಅದನ್ನು ಹಾಕಿ ಸ್ವಲ್ಪ ಹಂಗೆ ಕ ಎಣ್ಣೆ ಒಳಗೆ ಕೈ ಆಡಿಸ್ಕೊತೀನಿ. ಇವು ಸ್ವಲ್ಪ ಫ್ರೈ ಆಗೋಣ ಮೊದಲೇ ಏನು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ರುಬ್ಬಿದ್ದು ಮಸಾಲ ಹಾಕ್ತೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ಮಟ್ಟ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಯಾಕಂದ್ರೆ ಹಸಿದನ್ನು ಕೊಬ್ಬರಿ ರುಬ್ಬಿನಲ್ರಿ, ಹಾಗಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋ ಮಟ್ಟ ಕೈ ಆಡಿಸ್ಕೋಬೇಕು. ಆಮೇಲೆ ಇದು ಸ್ವಲ್ಪ ಜಾರಿಗೆಲ್ಲ ಹತ್ತಿರ್ತೈತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಆ ನೀರನ್ನ ನಾನು ಇದು ಕುದಿದ್ರಾಗ ಹಾಕಿ ಹಾಕ್ತೀನಿ. ಇದಕ್ಕೀಗ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಮತ್ತು ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ಕುದಿಯಾಕೆ ಇಡೋಣಂತೆ. ಇದು ಸ್ವಲ್ಪ ಕುದಿಯೋ ಹೊತ್ನ್ಯಾಗ ನಾವೇನು ಸೀಟಿ ಹೊಡೆಸ್ಕೊಂಡಿದ್ದಲ್ರಿ ಬ್ಯಾಳೆ, ಅದನ್ನು ಬ್ಯಾಳಿನೂ ಇದಕ್ಕೆ ಹಾಕಿ ಸ್ವಲ್ಪ ಕೈ ಆಡಿಸಿ ಒಂದು ಐದರಿಂದ ಆರು ನಿಮಿಷ ಕುದಿಸಿದ್ರೆ ಸಾಂಬಾರು ರೆಡಿ ಆಕೈತೆ ನೋಡಿರಿ. ಇದು ಕುದಿಯೋ ಹೊತ್ನ್ಯಾಗ ನಿಮಗೆ ಎಷ್ಟು ತಿಳು ಬೇಕು ಗಟ್ಟಿ ಬೇಕಂತ ನೋಡ್ಕೊಂಡು ನೀರು ಹಾಕ್ಕೊಬೋದು ನಿಮಗೆ. ನಾವು ಇದು ಆಲ್ಮೋಸ್ಟ್ ಕುದ್ದಿತ್ತು, ಹಾಗಾಗಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿ ಇಡ್ಲಿ ಜೊತೆ ಸರ್ವ್ ಮಾಡ್ತೇನೆ ಅಂತ.
ನಾನು ಇಡ್ಲಿ ಮತ್ತು ಸಾಂಬಾರು ಚಟ್ನಿ ಎಲ್ಲ ಒಂದು ಪ್ಲೇಟ್ ಒಳಗೆ, ಅಂದ್ರೆ ಕಟೋರ್ದಂಗೇನು ಸಾಂಬಾರು ಚಟ್ನಿ ಹಾಕೊಳ್ಳೋಂಗಿಲ್ಲ. ಇಡ್ಲಿ ಮೇಲೆಲ್ಲ ಸಾಂಬಾರು ಮತ್ತು ಚಟ್ನಿ ಹಾಕ್ಕೊಂಡು ತಿಂತೀನಿ. ನೀವು ಹಿಂಗೆ ತಿಂತೀರಂತ ನನಗೆ ಕಮೆಂಟ್ ಮಾಡಿರಿ. ಹಿಂಗೆ ತಿಂದ್ರೆ ನನಗೆ ರುಚಿ ಜಾಸ್ತಿ ಅನ್ನಿಸ್ತೈತಿ. ಇಲ್ಲಿ ನಾನು ನೈಟ್ ರಾತ್ರಿದು ವಿಡಿಯೋನು ಈ ಬೆಳಗ್ಗೆ ವಿಡಿಯೋನು ಎರಡು ಸೇರಿ ಒಂದೇ ವಿಡಿಯೋ ಮಾಡೇನಿ ರೀ. ಇಲ್ಲಿ ನಾನು ಒಗ್ಗರಣೆ ಮುದ್ದೆ ಮಾಡತ್ತಿದ್ದೆ. ಒಂದು ಬೊಗುಣಿಗೆ ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಕರಿಬೇವು ಮತ್ತು ಒಂದು ಸಣ್ಣ ಉಳ್ಳಾಗಡ್ಡೆ ಹೆಚ್ಕೊಂಡೀನಿ. ಉಳ್ಳಾಗಡ್ಡೆ ಬೆಂದಮೇಲೆ ಒಂದು ಸ್ವಲ್ಪ ಟೊಮೆಟೊ, ಒಂದು ಅರ್ಧ ಟೊಮೆಟೊ ಹಾಕಿ ಅದನ್ನೇ ಚೆಂದಾಗಿ ಫ್ರೈ ಮಾಡಿ ಅದಕ್ಕೆ ಅರಿಶಿನ ಮತ್ತು ಖಾರದ ಪುಡಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ನಿಮಗೆ ಎಷ್ಟು ಮುದ್ದೆ ಬೇಕಲ್ಲ ಅಷ್ಟು, ಮುದ್ದೆ ಕ್ವಾಂಟಿಟಿ ಜಾಸ್ತಿ ಅಂದ್ರೆ ಸ್ವಲ್ಪ ಉಳ್ಳಾಗಡ್ಡೆ ಜಾಸ್ತಿ ಮಾಡ್ಬೇಕು. ನಾ ಒಂದು ಇಬ್ರಿಗೆ ಮಾಡತ್ತಿದ್ದೆ, ಹಾಗಾಗಿ ಒಂದು ಉಳ್ಳಾಗಡ್ಡೆ ಹಾಕ್ಕೊಂಡೀನಿ. ಅದಕ್ಕೆ ನಮ್ಗೆ ಎಷ್ಟು ಮುದ್ದೆ ಬೇಕಲ್ಲ ಅಷ್ಟು ನೀರು ಹಾಕ್ಕೊಂಡು, ನಾನು ಗ್ಲಾಸಿಲೆಲ್ಲ ಅಳತೆ ಮಾಡಕ್ಕೆ ಬರೋದಿಲ್ಲ ರೀ, ಹಾಗಾಗಿ ನಾನು ಕಣ್ಣು ಅಳತೆ ಮೇಲೆ ನೀರು ಹಾಕ್ಕೊಂಡೀನಿ. ಇದು ಈಗ ನೀರು ಕುದಿಯಾಕತೈತಿ. ನಮ್ಗೆ ಎಷ್ಟು ಮುದ್ದೆ ತಿನ್ಬೇಕು ಬೇಕು ಅನ್ನಿಸ್ತೈತಲ್ಲ ಅಷ್ಟು ಹಿಟ್ಟನ್ನು ನಾವು ಹಾಕ್ಕೊಂಡು ತಿರುಗ್ಕೊಳ್ಳೋದು. ಒಬ್ಬೊಬ್ರು ಏನು ಮಾಡ್ತಾರೆ, ಮೊದಲೇ ಹಿಟ್ಟು ಕಲಿಸಿಟ್ಕೊಂಡು ಆಮೇಲೆ ಹಾಕಿ ತಿರುವ್ತಾರೆ. ನನಗೆ ಹಂಗೆ ತಿರುವಾಕೆ ಬರೋಂಗಿಲ್ಲ. ನಾನು ಡೈರೆಕ್ಟ್ ಹಿಟ್ಟು ನೀರಿಗೆ ಹಾಕಿ ಹಿಂಗೆ ಕುದಿ ಬಂದಾಗ ತಿರುವ್ತೀನಿ ರೀ. ನಮ್ಮಲ್ಲಿ ಇದಕ್ಕೆ ಒಗ್ಗರಣೆ ಮುದ್ದೆ ಮತ್ತು ಬಿಳಿ ಮುದ್ದೆ ಮತ್ತು ಚಟ್ನಿನೂ ಮಾಡ್ತಾರೆ. ನಿಮಗೆ ಬೇಕಾದ್ರೆ ಕಮೆಂಟ್ ಮಾಡಿರಿ, ನಾನು ಬಿಳಿ ಮುದ್ದೆ ಚಟ್ನಿನೂ ಮಾಡಿ ತೋರಿಸ್ತೀನಿ. ಈಗ ಮುದ್ದೆ ರೆಡಿ ಆಯ್ತು ನೋಡಿರಿ. ಮುಂಜಾನೆ ಇದು ಚೌಳಿಕಾಯಿ ಮತ್ತು ಬದ್ನೆಕಾಯಿ ಇತ್ತು, ಸ್ವಲ್ಪ ಫ್ರೈ ಮಾಡಿದ್ದೆ ಮೆಣ್ಸಿನ್ಕಾಯಿ, ಉಪ್ಪಿನಕಾಯಿ, ಬಿಸಿ ಬಿಸಿ ಸಾಂಬಾರು ಜೊತೆ ಮುದ್ದೆ ಮಸ್ತ್ ಆಕೈತಿ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ತಿಂದು ಹೆಂಗೆ ಬಂದಿತ್ತು ಅಂತಂದು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.